Kadur ತಾಲೂಕಿನ ಹಿರೇನಲ್ಲೂರು ಪಂಚಾಯಿತಿಗೆ ಸೇರಿದ ಮೇಲಿನಹಳ್ಳಿ ಗ್ರಾಮದ ಹಿಂದುಳಿದ ಕುಟುಂಬಗಳ ಗೋಳು ಕೇಳುವವರ್ಯಾರು? ಮೇಲಿನಹಳ್ಳಿ ಗ್ರಾಮದಲ್ಲಿ ಮೂಲತಃ ಎಂಟು ಕುಟುಂಬಗಳು ವಾಸವಿದ್ದು, ಜನಸಂಖ್ಯೆ ಬೆಳೆದಂತೆ ಪ್ರಸ್ತುತ ಎಂಬತ್ತು ಕುಟುಂಬಗಳು ನೆಲೆ ಕಂಡುಕೊಂಡಿದೆ. ಬದುಕು ಕಟ್ಟಿಕೊಳ್ಳಲು ಸರ್ಕಾರಿ ಜಮೀನಿನಲ್ಲಿ ಗುಡಿಸಲುಗಳನ್ನು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಕಡೂರು ತಹಸೀಲ್ದಾರ್ ಯಾವುದೇ ನೋಟಿಸ್ ನೀಡದೆ ಪೊಲೀಸ್ ಪಡೆಯ ಜೊತೆಗೆ ಬಂದು ಏಕಾಏಕಿ ಜೆಸಿಬಿ ಮೂಲಕ ಗುಡಿಸಲುಗಳನ್ನು ನೆಲಸಮ ಮಾಡಿದ್ದಾರೆಂದು ಅಲ್ಲಿನ ವಾಸಿಗಳು ತಮ್ಮ ನೋವು ಹೊರಹಾಕಿದ್ರು.
ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ನಾವು ಐವತ್ತೆಂಟು ಗುಡಿಸ್ಲಾಕೊಂಡಿದ್ದು ಸರ್. ನಾವು ಆಕ್ಚುಲಿ ಅದು ಇಪ್ಪತ್ತು ಎಕರೆ ಜಮೀನು ಇರೋದು. ಅದರಲ್ಲಿ ಎರಡು ಎಕರೆ ಅಡಿಕೆ ತೋಟ ಅನಧಿಕೃತವಾಗಿ ಅಡಿಕೆ ತೋಟ ಮಾಡಿದ್ದಾರೆ, ಬೋರ್ವೆಲ್ ಮಾಡಿದ್ದಾರೆ, ಅವರು ಒಂದು ಶೆಡ್ ತರ ಮಾಡ್ಕೊಂಡಿದ್ದಾರೆ. ಆದ್ರೆ ತಹಸೀಲ್ದಾರ್ ಏಕಾಏಕಿ ಬಂದ್ಬಿಟ್ಟು ದಲಿತರ ಗುಡಿಸ್ಗಳನ್ನೇ ಫೋಕಸ್ ಮಾಡ್ಕೊಂಡ್ಬಿಟ್ಟು ಯಾಕೆ ತೆರವುಗೊಳಿಸಿದ್ರು ಅಂತ ನಮಗೆ ಗೊತ್ತಿಲ್ಲ. ಭಾರಿ ಕಷ್ಟಕರ ಆಗಿದೆ ಸರ್ ಅದು. ಈ ತರ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿದೆ ಸರ್. ಹಿರೇನಲ್ಲೂರು ಮೇಲ್ನಳ್ಳಿ ಗ್ರಾಮದ ಹರಿಜನ ಕಾಲೋನಿಯ ಮನೆಗಳಲ್ಲಿ ಈ ತರ ಪರಿಸ್ಥಿತಿ ಉಂಟಾಗಿದೆ. ಸುಮಾರು ವರ್ಷಗಳ ಹಿಂದೆ ನಮಗೆ ನಿವೇಶನದ ಕೊರತೆ ಇತ್ತು. ನಮಗೆ ಆಕ್ಚುಲಿ ನಮ್ಮ ಹಿರಿಯರ ಕಾಲದಲ್ಲಿ ನಮಗೆ ಸರ್ಕಾರದಿಂದ ಎರಡು ಎಕರೆ ಜಮೀನು ಕೊಟ್ಟಿದ್ರು ಆಕ್ಚುಲಿ. ಅದರಲ್ಲಿ ಈಗ ಈಗ ಪ್ರೆಸೆಂಟ್ ನನ್ನ ನಮ್ಮ ಸಮಯಕ್ಕೆ ಸ ಇದಾಗಿ ಅದು ಎಂಬತ್ತು ಮನೆ ಮಾರ್ಪಾಡಾಗಿದೆ ಆಕ್ಚುಲಿ. ಹಾಗಾಗಿ ನಮಗೆ ನಿವೇಶನ ಕೊರತೆ ಇರೋದ್ರಿಂದ ನಾವೇನ್ ಮಾಡುದು ಅಂತಂದ್ರೆ, ಅದೇ ನಮ್ಮ ಕಡೂರು ತಾಲೂಕಲ್ಲೇ ಇರುವಂತಹ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ನಾವು ಎರಡು ಇಪ್ಪ ಇಪ್ಪತ್ತೆರಡನೇ ಸರ್ವೆ ನಂಬರಲ್ಲಿ ಇಪ್ಪತ್ತು ಎಕರೆ ಸರ್ಕಾರಿ ಬೀಳು ಅಂತ ಜಾಗ ಇತ್ತದು. ಆ ಬೀಳ್ ಸರ್ಕಾರಿ ಬೀಳು ಅಂತ ಇರೋದ್ರಿಂದ ನಾವೇನ್ ಮಾಡುದು, ಆ ಜಾಗಕ್ಕೆ ಹೋಗಿ ಗುಡಿಸಲನ್ನ ನಿರ್ಮಾಣ ಮಾಡಿಕೊಂಡು ತದನಂತರ ಆ ಜಾಗಕ್ಕೆ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ಅದು ಬೇರೆ ತಾಲೂಕು, ತರೀಕೆರೆ ತಾಲೂಕರು ಉಳ್ಳವರು, ಸ್ಥಿತಿವಂತರು, ಅವರಿಗೆಲ್ಲ ಜಮೀನಿದೆ, ಎಲ್ಲ ತರದ್ದು ಇದೆ. ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ನಾವು ಗುಡಿಸಲನ್ನ ಕಟ್ಕೊಂಡ ತಕ್ಷಣ ಈಗ ನಮಗೆ ವಿ ಐ ಇರ್ಬೋದು, ಆರ್ ಐ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಎಲ್ಲ ಪ್ರೆಷರ್ ಆಗ್ತಾ ಬಂದ್ರು. ಇದನ್ನ ಸರ್ಕಾರಿ ಬೀಳು ಆಕ್ಚುಲಿ ನೀವು ಇಲ್ಲಿ ಗುಡಿಸಲ ನಿರ್ಮಾಣ ಮಾಡ್ಕೊಳ್ಳಂಗಿಲ್ಲ, ಇಲ್ಲಿ ಇದನ್ನ ಫಸ್ಟ್ ತೆರವುಗೊಳಿಸ್ಬೇಕಂತ. ಆ ತದನಂತರ ಆರು ತಿಂಗಳಿಂದಲೂ ಸಹ ನಮಗೆ ಆ ನಮಗೆ ದೌರ್ಜನ್ಯವನ್ನ ಮಾಡ್ತಾ ಮಾಡ್ತಾನೆ ಬಂದ್ರು. ನಮಗೆ ಇದನ್ನ ತೆರವುಗೊಳಿಸ್ಬೇಕು ಅಂತೇಳಿ ತಹಸೀಲ್ದಾರ್ ಬಂದ್ರು, ಎಲ್ಲಾ ತರದ್ದು ಇದು ಮಾಡಿದ್ರು, ಪೊಲೀಸ್ನವರೆಲ್ಲ ಬಂದ್ರು. ಆದ್ರೆ ನಮಗೆ ನಿವೇಶನ ಕೊರತೆ ಇದೆ, ನಾವೀಗ ಈ ಜಾಗ ಬಿಡಲ್ಲ ನಾವು ಅಂತೇಳಿ ನಾವು ಅದೇ ಜಾಗದಲ್ಲಿ ಪಟ್ಟಿಡ್ಕೊಂಡು ಕುತ್ಕೊಂಡು ನಾವು. ತದನಂತರ ಏನಾಯ್ತು ಅಂತಂದ್ರೆ ಹದಿನ ಹದಿನೇಳನೇ ತಾರೀಕು ಶನಿವಾರ ಶನಿವಾರ ಆಕ್ಚುಲಿ ಅವರು ಏಕಾಏಕಿ ತಹಸೀಲ್ದಾರ್ ಅವರು ನಮಗೆ ಐವತ್ತೆಂಟು ಗುಡಿಸಲುಗಳಿದ್ದು, ಅದರಲ್ಲಿ ಐವತ್ತೆಂಟು ಗುಡಿಸಲುಗಳು ಸಹ ಪ್ರತಿಯೊಬ್ಬರಿಗೂ ನೋಟಿಸ್ ಕಳಿಸ್ತಾನೆ ಅವರು ಏಕಾಏಕಿ ಒಂದು ಐವತ್ತರಿಂದ ಅರವತ್ತು ಜನ ರಿಸರ್ವ್ ಪೊಲೀಸ್ ಕರ್ಕೊಂಬಂದ್ಬಿಟ್ಟು, ಪಿ ಎಸ್ ಐ ಎಲ್ಲ ಕರ್ಕೊಂಬಂದ್ಬಿಟ್ಟು, ಆರ್ I V A ಎಲ್ಲ ಕರ್ಕೊಂಬಿಟ್ಟು ಏಕಾಏಕಿ ಅದನ್ನ ಜೆ ಸಿ ಬಿ ಸಮೇತ ಬಂದ್ಬಿಟ್ಟು ಇದನ್ನ ತೆರವುಗೊಳಿಸಿದ್ದಾರೆ. ಈಗ ತೆರವುಗೊಳಿಸಿರೋದ್ರಿಂದ ನಾವು ಎಲ್ಲಿಗೆ ಹೋಗ್ಬೇಕೀಗ? ನಿವೇಶನ ತುಂಬಾ ಕೊರತೆ ಇದೆ. ದಯವಿಟ್ಟು ಇದನ್ನ ಮಾನ್ಯ ಜಿಲ್ಲಾ ದಂಡನಾಯಕರಾಗಿರೋಂಥವ್ರು ದಯವಿಟ್ಟು ಇದನ್ನ ಗಮನಿಸಿಬಿಟ್ಟು ಇದನ್ನ ಇದು ಅನ್ಯಾಯ ಆಗಿರೋದನ್ನ, ದಲಿತರ ಅನ್ಯಾಯ ಆಗಿರೋದನ್ನ ದಯವಿಟ್ಟು ಖಂಡಿಸ್ಬೇಕು. ಇದನ್ನ ಅವರು ನಮಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ನಮ್ಮ ಊರಿನ ಎಲ್ಲಾ ಮುಖಂಡರ ಪರವಾಗಿ ಎಲ್ಲ ಕೇಳ್ಕೊಡ್ತೀವಿ ನಾವು.
ಇದು ಇವರ ಅಸಹಾಯಕ ಸ್ಥಿತಿ. ಸರ್ಕಾರವು ಸರ್ಕಾರಿ ಭೂಮಿಯನ್ನ ಉಳಿಸಲು ಕೆಲ ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಂಡಿರುವುದು ಸ್ವಾಗತಾರ್ಹ. ಆದರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಭೂಮಿಯನ್ನ ಲೂಟಿ ಹೊಡೆದ ಭೂಗಳ್ಳರನ್ನ ಬದುಕಲು ಬಿಟ್ಟು ಬಡವರ ಮೇಲೆ ಅಧಿಕಾರ ತೋರುತ್ತಿರುವುದು ಮಾತ್ರ ವಿಪರ್ಯಾಸ.